ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ತ್ರ್ಯಂಬಕಾಯ ಸರ್ವಾಯ ಶಂಕರಾಯ ಶಿವಾಯ ಚ ಸರ್ವಲೋಕ ಪ್ರಧಾನಾಯ ಶಾಶ್ವತಾಯ ನಮೋ ನಮಃ. ನಮೋಸ್ತು ಸ್ಥಾಣುಭೂತಾಯ ಜ್ಯೋತಿರ್ಲಿಂಗಾಪದಾತ್ಮನೆ ಚತುರ್ಮೂರ್ತಿ ಪೂಜ್ಯಾಯ ಭಾಸಿತಾಂಗಾಯ ಶಂಭವೇ ವಿಶ್ವನಾಥಾತ್ಮಕ.
ನಿಧಿನ ಸಮರ್ಪಣೆ ಮಲ್ಪುನಂಚಿತ್ತನ ಭಾವನಾತ್ಮಕವಾದ ಒಂಜಿ ಪ್ರಕ್ರಿಯೆ. ಇಡೀ ಪುನರೂರುದ ನಿಧಿ ಎಂದು ಕೆಂಡ ವಿಶ್ವನಾಥ ದೇವರು. ಈ ನಿಧಿ ನಮ್ಮ ಜೀವನದ ಪ್ರತಿ ಒರಿಯಗಲ, ಕೇವಲ ಈ ಊರುದ ಕಡೆ ಮಾತ್ರ ಅತ್ತು, ದೇಶ ವಿದೇಶೋಡು ಇನಿಕ ಜೀವನ ಮಲ್ಪುಣ ಪ್ರತಿ ಒರಿಯನ ಜೀವನಡ್ಲ ಪುನರೂರುದ ನಿಧಿತ ಒಂಜಿ ಅಂಶ ಉಂಡು.
ಮಲ್ಪುನ ಸಮಯ ಇದು ಮಾತೆಲ್ಲ ಬಾರಿ ಉತ್ಸಾಹ ಉಮೇದಿಡು ಮಾತೆಲ್ಲ ಉಲ್ಲೇರು ಆವಡು ಆವಡು ಅಂತ ಮಾಡ್ತಾರೆ. ಆಂಡ ಅವರಿಗೆ ಬಹುಶಃ ದೇವರ ಕೂಡ್ಲ ಮಾತ ಆಪುಂಡು ಮಾತೆಲ್ಲ ಸಹಕಾರ ಮಾಡ್ತಾರೆ. ಬಹುಶಃ ಇತ್ತೆ ಊರ್ದಾಕ್ಲಿಗೆ ಒಂಜೊಂದು ಮಲ್ಲ ಅವಕಾಶ. ನಮ್ಮ ಏಪಲ್ಲ ಬಡವಿತ್ತಾಗ ನುಪ್ಪು. ಭಟ್ರನಕ್ಲ ಕ್ರಮಲಂಚನೆ ಏಕಾದಶಿ ದಾನಿ ಶುದ್ಧ ಉಪವಾಸ ಮಲ್ತುಂಡ ದ್ವಾದಶಿ ದಾನಿ ಬೇಗ ಕಾಂಡೆ ಬೇಗ ಒಣಸು ಮಲ್ಪೊಡು. ದಾಯೆ ಪಂಡ ದುಂಬುನಲ್ಲ ಶುದ್ಧ ಉಪವಾಸ ಮಲ್ತೆ ದಾದ ಮನದಾನಿ ರುಚಿ.
ಒಂಜಿ ಕಾರಣಿಕದ ಕ್ಷೇತ್ರ. ಅಂಚ ಇಪ್ಪುನಗ ಈ ಜಾಗಡೆ ಈ ಜಾಗದ ದೇವರನ ಸನ್ನಿಧಾನ ಸಮೃದ್ಧಿ ಅಂಡ ಐತ ಫಲ ನಮಕ್ ಮಾತ ತಿಕ್ಕೊಂಡು. ಒಂಜಿ ಮರತ ಗೆಲ್ಲುಡು ಬೋಡಾಯಿನಾತ ಪೂಪರಂದು ಜಿಂಜೋಡು ಅಂಡ ಮರತ ಗೆಲ್ಲಿಗೆ ನೀರು ಬೈತಿನ ಪ್ರಯೋಜನ ಇಜ್ಜಿ. ಮರತ ಮುದಲಿಗೆ ನೀರು ಬೈತಂಡ ಎಂಚ ಐತ ಗೆಲ್ಲುಡು ಬೋಡಾಯಿನಾತ ಪೂಪರಂದು ಜಿಂಜುಂಡ ಅಂಚನೆ ಊರ್ದ ದೇವಸ್ಥಾನ ಪಂಡ ನಮಗೊಂಜಿ ಮುದೆಲಿ ಇತ್ತಲಕ. ಅಂಚಾದ ನಮ್ಮ ಮಾತ ಬದುಕಡು ಸಮೃದ್ಧಿ ಆವಡು, ನಮಕ್ ದೇವರ ಅನುಗ್ರಹ ಮಲ್ಪಡು ಅಂಡ ನಮಕ್ ನಮನೆ ಬೋಡಾಯಿನಾಥ ಸಂಪತ್ತನ್ನು ಅನುಭವಿಸಾವನು ನಮನೆ ಪೊರ್ಲುಡಿಪ್ಪುನು ಪನ್ಪುನ ವಿಷಯ ಅತ್ತು. ಅಂಚಾದೆ ನಮ್ಮ ನಮಕ್ ಆಧಾರವಾಯಿನ ಚಿತ್ರನ ಊರ್ದ ದೇವರನ ಜೀರ್ಣೋದ್ಧಾರ ಮಲ್ತಂಡ ಆಯ್ತ ಅನುಗ್ರಹ ಹಡ್ದಾವರ ನಮಕ್ ಮಾತೆರ್ಲ ತನ್ನಾತೆಗೆ ಅಭಿವೃದ್ಧಿ ಹಾಕೊಂಡು ನಮ್ಮ ಬದುಕಡು ಬೋಡಾಯಿನಾಥ ಸಂಪತ್ತು ಸೌಭಾಗ್ಯ ದಿಂಜಿದ್ದು ಬರ್ಕೊಂಡು ಪನ್ಪುನ ಭಾಗವತರು ಪಂಡ. ಒಂಜಿ ನಮ್ಮ ಪ್ರತಿಬಿಂಬ ಅಥವಾ ರಿಫ್ಲೆಕ್ಷನ್ ಪೊರ್ಲು ತೋಜೋಡು ಅಂಡ ನಮ್ಮ ರಿಫ್ಲೆಕ್ಷನ್ ಅಥವಾ ಕನ್ನಡಿಗೆ ಅಲಂಕಾರ ಮಲ್ತಂಡ ಪ್ರಯೋಜನ ಇಜ್ಜಿ. ಮೋನೆಗೆ ಅಲಂಕಾರ ಮಲ್ತಂಡ ತನ್ನಾತೆಗೆ ಕನ್ನಡಿ ನಮ್ಮ ಮೋನೆ ಎಂಚ ಪೊರ್ಲು ತೋಜುಂಡ ಅಂಚ ನಮ್ಮ ಮಾತ ರಿಫ್ಲೆಕ್ಷನ್ ಪ್ರತಿಬಿಂಬ ಜೀವೆರೆ ದೇವರ ಬಿಂಬ. ಅಂಚಾದ ಬಿಂಬರೂಪಿ ಆಯಿನ ಚಿತ್ರ ದೇವರನ್ನ ಪೊರ್ಲುಡುದಿಂಡ ದೇವರನ ಸನ್ನಿಧಾನಕ್ಕೆ ಬೋಡಾಯಿನ ಚಿತ್ರ ಸೇವನೆ ಸಂದಾಯ ಮಲ್ತಂಡ ಆಯ್ತ ಪ್ರತಿಫಲ ಅದು ನಮಕ್ಲ ದೇವರ ಮಸ್ತ್ ಎಡ್ಡೆ ರೀತಿಯ ಪೊರ್ಲು ಕಂಡದ ಭಾಗ್ಯನ ಬದುಕನ್ನು ಕೊರ್ಪೇರು ಪನ್ಪನಲ್ಲ ಒಂಜಿ ಭಾಗವತರ ಪಂಪನ ಪಾತೆರ. ಅಂಚಾದ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಅಂಡ ಆಯ್ತ ಫಲ ಅವು ನಮ್ಮ ಮಾತೆರಗ್ಲ ವಿಶ್ವನಾಥ ದೇವರಿಗೆ ಮುಲ್ಪ ಮಾತ್ರ ಅತ್ತ ಸನ್ನಿಧಾನ ಇಪ್ಪುಂಡು, ಬೇತೆ ಬೇತೆ ದಿಕ್ಕಡ ಆರ್ನ ಸನ್ನಿಧಾನ ಜಿಂಜಿ ದಿಪ್ಪುಂಡು. ಆಂಚ ನಮ್ಮ ಊರ್ದಾಗ್ಲಿಗೆ ನಮ್ಮ ಹಿರಿಯರ್ನವರು ಯಾವ ಒಂಜಿ ಕಾರಣಕ್ಕೋಸ್ಕರ ಅದು ಈ ಊರ್ದಾಗ್ಲಿಗೆ ಈ ರೀತಿಯ ದೇವರನ್ನ ಸನ್ನಿಧಾನ ಸಮೃದ್ಧಿ ಅಂಡ ಐತ ಫಲ ತಿಕ್ಕೊಂಡು ಪನ್ಪುನ ಒಂಜಿ ಕಾರಣಕ್ಕೋಸ್ಕರ ಅದು ನಮಗೊಂಜಿ ಅವಕಾಶ ಮಲ್ತು ಕೊಡ್ತೇವೆ. ಅಂಚಾದ ನೆಡು ದುಂಬುದ ಏತೋ ತಲೆಮಾರಿಗೂ ತಿಕ್ಕದನ ಅವಕಾಶ ಐದು ಪಕ್ಕ ಏತೋ ನನ ತಿಕ್ಕಂದಿನ ಒಂಜಿ ಅವಕಾಶ ನಮಗೆ ತಿಕ್ಕದನ್ನ ಪನ್ಪುನ ಒಂಜಿ ನಮ್ಮ ಸೌಭಾಗ್ಯ. ಅಂಚ ಇಪ್ಪನಾಗ ದೇವಸ್ಥಾನದ ಬೇತೆ ಬೇತೆ ಹಂತಡೆ ಶಿಲಾನ್ಯಾಸ ಹಿಡಿದು ಪತ್ತನ ಪಾದುಕಾನ್ಯಾಸ ಜಗತಿ ಇಂಚ.
ಸದನ ಗೊತ್ತುಜ್ಜಿ ಒಂಜಿ ಜೀರ್ಣೋದ್ಧಾರ ಆಪಿನಂಚಿನ ಸಂದರ್ಭ ಪುನರೂರು ವಿಶ್ವನಾಥ ದೇವರಿಗೆ ಬೈದನು. ಖಂಡಿತವಾದಲ ಸುಮಾರು ಎಣ್ಮ ಕೋಟಿ ರೂಪಾಯಿ ಅಂದಾಜಿ ವೆಚ್ಚ ಅಂದು ಆಲೋಚನೆ ಮಲ್ದೆ ಅಂದ್ ಎನ್ನಡ ಪಾತೆರ್ನಗ ಪಂಡೇರು ದೇವಣ್ಣೆಲ್ಲ ಪುನರೂರು ನಮ್ಮ ಶೆಟ್ಟಿಗಾರಲ್ಲ. ಅಂಚಾದ್ ದೇವೆರ್ ನಂಗೆ ಮಾತೆರೆಗ್ಲ ಮಲ್ಲ ಮನಸ್ಸು ಕೊರಿಯರು ಅವು ಎಣ್ಮ ಕೋಟಿ ಭಾರಿ ಮಲ್ಲ ಸಂಗತಿ ಯಾವಂದು. ಅಂಡ ಪ್ರತಿ ಒರಿಲ ಒಂಜಿ ವರ್ಷದ ಲೈನ್ ಎಂಕುಲು ಮಲ್ಪ ಅಂದ್ ಎಂಕುಲು ಸಂಕಲ್ಪ ಮಲ್ತ ಅಂದ್ಕೊಂಡೇರು. ಒಂಜಿ ವರ್ಷದ ಲೈನ್ ಮಲ್ಪೊಡು ಅಂಡ ನಮ್ಮ ಮಾತೆಲ್ಲ ಒಂಜಿ ವರ್ಷ ಮುಟ್ಟ ಈ ಭಾಗಡು ಓಲ ಒಂಜಿ ಎಡ್ಡೆ ಕೆಲಸ ಬೇತೆ ಓಲ ಈ ಜಾಗಡ ಆಪುಜಿ. ದಯಪಂಡಾಗ ನಮ್ಮ ದೇವರೇನಿತ್ತೆ ಬಾಲಾಲಯ ಕುಲಾದ ಎಲ್ಲ ಒಂಜಿ ವರ್ಷದ ಲೈ ಒಂದು ಆವಡೊಂದು ಪನ್ಪ ಸಂಕಲ್ಪದೊಟ್ಟಿಗೆ ನಂಗೆ ಮಾತೆಲ್ಲ ನಮ್ಮ ಒಟ್ಟಿಗೆ ಸೇರಿ ಸಂಕಲ್ಪ ಮಲ್ತಂದ ಖಂಡಿತವಾದ ನಂಗೆ ದೇವರು ಕಷ್ಟ ಕೊರೆಯರು ಐನಾಥ ಬೇಗ ನಮ್ಮ ಕೈಟ್ ಮನ್ಪವರು ಮಾಡೋದು. ಪ್ರತಿ ಊರಿಲ್ಲ ತಮ್ಮಡ ದಾಪಿನಂಚಿನ ಮಲ್ಲ ಮನಸ್ಸು ಮಲ್ತದ್ದು ಈ ದೇವಸ್ಥಾನಕ್ಕೆ ನಮ್ಮ ದೇಣಿಗೆಯನ್ನು ಕೊರಿಯಂದಂಡ.